ಸಂಸ್ಥಾಪಕ ಅಧ್ಯಕ್ಷರಾದ ವಿಜಯಕುಮಾರ್ ಅವರಿಗೆ ಧನ್ಯವಾದಗಳು. ತುಂಬ ಅರ್ಥಪೂರ್ಣವಾಗಿ ನಮ್ಮ ಹೋರಾಟಗಳು ಯಾವ್ಯಾವ ಥರ ಸ್ವರೂಪ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಇದು ಹಂತ ಹಂತವಾಗಿ ಇದೆ. ಈ ಇಷ್ಟು ದಿನ ಮುನ್ನೂರು ಜನ ನಾನ್ನೂರು ಜನ ಕೂತ್ಕೊಂಡು ಹೋರಾಟಗಳು ಮಾಡ್ಕೊಂಡು ಬಂದ್ವಿ ಎಲ್ಲ ಬೀದಿಯಲ್ಲಿ. ಈಗ ನಾಳೆಯಿಂದ ಪೆಂಜಿನ ಮರಳಿಗೆ ಏನು ಹೇಳ್ತಾ ಇದ್ದಾರೆ, ಪೆಂಜಿನ ಮರಳ ಜೊತೆಗೆ ಟಮಟೆ ಚಳುವಳಿ ಇರ್ತದೆ. ಈ ಥರ ಅನೇಕ ಹೋರಾಟಗಳಿದೆ. ಭಿಕ್ಷಾಟನೆ ಇನ್ನೂ ಅನೇಕ ಇದೆ, ಪರವಾಗಿಲ್ಲ. ಹಾಗಾಗಿ ಇಲ್ಲ ನಾನು ಮಾತಾಡೋದು. ಹಾಗಾಗಿ ಈ ಈ ಇಷ್ಟೊತ್ತು ಏನು ಹೇಳ್ತಾ ಇದ್ದೀವಿ, ಶಾಸಕರಿಗಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವ್ರ ಗಮನಕ್ಕಿರಲಿ. ಅತಿ ಜರೂರಾಗಿ ಅತಿ ಬೇಗ ಏನು ನಮ್ಮ ಪಂಚಾಯತಲ್ಲಿ ನಮ್ಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಏನು ನಿಮ್ಮ ಆಸ್ತಿನ ಕೇಳ್ತಾ ಇಲ್ಲ, ನಿಮ್ಮ ಬಂಗ್ಲೆ ಕೇಳ್ತಾ ಇಲ್ಲ. ನಮ್ಮ ಜಾಗವನ್ನು ನಮ್ಮ ಊರು ಪಂಚಾಯತಿಯನ್ನು ಇಟ್ಕೊಂಡು ಬೇರೆ ಊರಲ್ಲಿ ಇಟ್ಕೊಂಡಿದ್ದೀರಾ, ನಮ್ಮೂರಲ್ಲಿ ಇಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ.
ಮಾನ್ಯವರ್ ಕಾನ್ಶಿ ರಾಮ್ಜಿಯವರ ಜನ್ಮದಿನದ ಶುಭಾಶಯಗಳನ್ನು ಎಲ್ರಿಗೂ ತಿಳಿಸ್ತಾ, ಇವತ್ತೇನು ಮುದಿಗೆರೆ ಗ್ರಾಮದಲ್ಲಿ ಮುದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯವನ್ನು ತೆರೀಬೇಕು, ಮೂವತ್ತೆರಡು ವರ್ಷಗಳಿಂದ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು, ಅವ್ರು ಮಾಡಿರ್ತಕ್ಕಂಥ ವಂಚನೆಯನ್ನು ಸರಿಪಡಿಸ್ಕೊಡ್ಬೇಕು, ಅವರ ಹಕ್ಕನ್ನು ಅವರಿಗೆ ಬಿಟ್ಟುಕೊಡ್ಬೇಕು ಅಂತ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ನಮ್ಮೆಲ್ಲ ಒಡನಾಡಿ ಸಂಘಟನೆಗಳೊಟ್ಟಿಗೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಆರನೇ ದಿವಸದ ಪ್ರತಿಭಟನೆ ಇವತ್ತು. ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಶಾಸಕರಾಗಿರ್ಬೋದು, ತಾಲೂಕಿನ ದಂಡಾಧಿಕಾರಿಗಳಾಗಿರ್ಬೋದು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲಿ ಕೂಡ ನಾವು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯಿತಿ ಹೆಸರೊಂದು, ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕೇಂದ್ರ ಒಂದು. ಇದು ಮೂವತ್ತೆರಡು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀರಿ. ನಾವು ಈ ಸಂದರ್ಭದಲ್ಲಿ ಅವರಿಗೆ ಕಿವಿ ಮಾತನ್ನು ಕೂಡ ಹೇಳಿದ್ದೀವಿ. ಅಲ್ಲಿ ಪ ಕಟ್ಟಡ ಚೆನ್ನಾಗಿಲ್ಲ, ಬಿದ್ದೋಗ್ತಕ್ಕಂಥ ಪರಿಸ್ಥಿತಿ ಇದೆ. ತಾತ್ಕಾಲಿಕವಾಗಿ ಇವತ್ತು ಮುದಿಗೆರೆಯಲ್ಲಿ ವಿಶಾಲವಾದ ಅಂಬೇಡ್ಕರ್ ಭವನ ಇದೆ. ಆ ಅಂಬೇಡ್ಕರ್ ಭವನಕ್ಕೆ ತಾತ್ಕಾಲಿಕವಾಗಿ ಕಟ್ಟ ಕಟ್ಟಡವನ್ನು ವರ್ಗಾವಣೆ ಮಾಡಿಕೊಡಿ. ನಂತರ ನಂತರ ಎಲ್ಲಿ ನೀವು ಕ ಕಟ್ಟಡ ಕಟ್ತೀರೋ ಅಲ್ಲಿಗೆ ಪಂಚಾಯತಿ ಆಫೀಸನ್ನು ಶಿಫ್ಟ್ ಮಾಡ್ಬೋದು. ಇದೆಲ್ಲ ಸಾರ್ವಜನಿಕರು ಕೂಡ ಅನುಕೂಲ ಆಗ್ತದೆ. ಅಲ್ಲಿ ಒಂದು ಸಣ್ಣ ಸಭೆ ಮಾಡೋಕ್ಕಾಗಲ್ಲ, ಒಂದು ಸಮಾರಂಭ ಮಾಡೋಕ್ಕಾಗಲ್ಲ ಅಂತ ಒಂದು ಪಾಳು ಬಿದ್ದ ಒಂದು ಇದರಲ್ಲಿ ನೀವು ಕಚೇರಿಯನ್ನು ನಡೆಸ್ತಾ ಇದ್ದೀರಿ ಅಂತ ನಾವೆಲ್ಲರಿಗೂ ಮನವರಿಕೆ ಮಾಡ್ಕೊಟ್ಟಿದ್ದೀವಿ. ಬಟ್ ಯಾರು ಅದನ್ನು ಇಡ್ಸ್ಕೊಳ್ತಾ ಇಲ್ಲ. ಈಗ ನಾವು ಈ ಒಂದು ಹೋರಾಟದ ಮುಖಾಂತರ ಇವತ್ತು ಈ ಮೂವತ್ತೆರಡು ವರ್ಷಗಳಿಂದ ಅದು ಯಾರ್ಯಾರು ಅಧಿಕಾರಿಗಳಲ್ಲಿ ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಇವತ್ತು ಇ ಒ ಸರ್ವೇಶ್ ಅವರ ಆದಿಯಾಗಿ, ಅಲ್ಲಿರ್ತಕ್ಕಂಥ ಪಿ ಡಿ ಒ ಇವತ್ತು ಯಾರಿದ್ದಾರೆ ಅವರ ಆದಿಯಾಗಿ, ಈ ತೊಂಬತ್ತ ಐದನೇ ಸಾಲಿನಿಂದ ಇಲ್ಲಿವರೆಗೂ ಯಾರ್ಯಾರು ಅಲ್ಲಿ ಕೆಲಸ ಮಾಡಿದ್ದಾರೆ, ಈ ಒಂದು ಮುದಿಗೆರೆ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಯಾರು ಮದ್ರಾಗಟ್ಟೂರಿನಲ್ಲಿ ಪಂಚಾಯತಿ ಆಫೀಸ್ ನಡೆಸಿದ್ದಾರೆ ಅವ್ರ ಮೇಲೆಲ್ಲ ಕೂಡ ನಾವಿವತ್ತು ದಲಿತರ ದೌರ್ಜನ್ಯ ತಡೆ ಕಾಯ್ದೆ ರೀತಿಯ ಒಂದು ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಇದರ ಜೊತೆಗೆ ನಾನು ಇವತ್ತೆಲ್ಲ ಪತ್ರಿಕಾ ಮಾತು ವರದಿಗಾರರು ಮುಳಬಾಗಿಲು ತಾಲೂಕಿನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ನಾನು ಎಲ್ಲರಲ್ಲೂ ಕೂಡ ಪ್ರಶ್ನೆ ಮಾಡ್ತೇನೆ. ಇವತ್ತು ಇವತ್ತು ಇಲ್ಲಿ ಸುಮಾರು ಆರು ದಿನಗಳಿಂದ ಬಡವರು ದಲಿತರು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅತಿ ಮುಖ್ಯವಾದ ಒಂದು ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಯಾವೊಬ್ಬ ಪತ್ರಿಕಾ ವರದಿಗಾರರು ಕೂಡ ಈ ಒಂದು ನ್ಯೂಸನ್ನ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಲಿಕ್ಕೆ ಯಾಕೆ ಹಿಂಜರಿತಾ ಇದ್ದೀರಾ ನೀವು? ಇದು ಜಿಲ್ಲೆ ಮತ್ತು ರಾಜ್ಯ ನೋಡ್ತಕ್ಕಂಥ ಸುದ್ದಿ ಮಾಡಬೇಕಾದಂಥ ಜವಾಬ್ದಾರಿ ಇರ್ತಕ್ಕಂಥ ನೀವು ಇವತ್ತು ಬಡವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ತಾವು ಕೂಡ ಪತ್ರಿಕಾ ಧರ್ಮವನ್ನ ಯಾಕೆ ಇಲ್ಲಿ ನಾವು ತಾವು ಎತ್ತಿ ಹಿಡಿತಾ ಇಲ್ಲ? ಇವತ್ತು ಮುಳಬಾಗಿಲು ತಾಲೂಕಿನ ಎಲ್ಲ ಪತ್ರಕರ್ತರನ್ನು ನಾನು ಪ್ರಶ್ನೆ ಮಾಡ್ತೀನಿ. ಇವತ್ತು ಈ ಹೋರಾಟ ಇಷ್ಟೊಂದು ತೀವ್ರ ರೀತಿಯಲ್ಲಿ ನಡೀತಾ ಇದೆ. ಇವತ್ತು ಇವತ್ತು ಈ ಹೋರಾಟವನ್ನ ಅಧಿಕಾರಿಗಳ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಜವಾಬ್ದಾರಿ ತಾವು ಮಾಡಬೇಕಾಗಿತ್ತು. ನಮ್ಮ ಪತ್ರಿಕಾ ಧರ್ಮವನ್ನು ಉಳಿಸ್ಕೊಳ್ಬೇಕಾಗಿತ್ತು ನೀವು. ಆದರೆ ಯಾಕೋ ತಾವು ಯಾರಿಗೋ ಹಂಚ್ಕೊಂಡೋ ಅಥವಾ ಇನ್ನೇನೋ ಇದಕ್ಕೋ ತಾವು ಯಾಕೆ ನೀವು ಸುದ್ದಿಗಳನ್ನು ಮಾಡ್ತಾ ಇಲ್ಲ ಅಂತ ಇವತ್ತು ಸಂದರ್ಭದಲ್ಲಿ ನಾನು ನೇರವಾಗಿ ಪತ್ರಕರ್ತರಿಗೆ ಪ್ರಶ್ನೆ ಮಾಡಲಿಕ್ಕೆ ಹೋಗ್ತೀನಿ. ಇನ್ನೊಂದು ವಿಚಾರ, ನಮ್ಮ ಹೋರಾಟ ಅಂತೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲೋದಿಲ್ಲ. ನಾನೆಲ್ಲ ಪತ್ರಿಕಾ ಬಂದು ಮತ್ತೊಂದು ಸಾರಿ ನಾವು ಮನವಿ ಮಾಡ್ತೀನಿ, ನಿಜವಾಗ್ಲೂ ನಿಜವಾದ ಹೋರಾಟಕ್ಕೆ ತಾವು ಬೆಂಬಲ ಇರಬೇಕು, ತಾವು ಪತ್ರಿಕಾ ಧರ್ಮವನ್ನ ಉಳಿಸ್ಕೊಳ್ಬೇಕು ಮತ್ತು ಹೋರಾಟಕ್ಕೆ ತಾವು ಶಕ್ತಿ ತುಂಬಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.